ಹೇಳ್ತಾರೆ. ಯಾವುದೇ ಒಂದು ವಿಚಾರ ಮನೆಯಲ್ಲೂ ಅಷ್ಟೇ, ಅಪ್ಪ ಅಮ್ಮ ಏನಾದರೂ ಕೆಲಸ ಮಾಡಬೇಕು ಅಂತಂದಾಗ ನಾವೇನು ಮಾಡಬೇಕು? ಬಹಳ ಏಕಾಗ್ರತೆಯಿಂದ ಕೇಳಿ ಆ ವಿಚಾರವನ್ನು ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೋಬೇಕು. ನಿಮ್ಮ ಶಾಲೆಯಲ್ಲೂ ಅಷ್ಟೇ, ಶಿಕ್ಷಕರು ಹೌದಲ್ವಾ, ಏನು ಮಾಡ್ತಾರೆ? ಕೆಲವೊಂದು ಹೇಳ್ತಾ ಇರ್ತಾರೆ, ಪಾಠ ಮಾಡ್ತಾ ಇರ್ತಾರೆ. ಪಾಠ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಎಲ್ಲೋ ಇದ್ರೆ ನಮ್ಗೆ ಅರ್ಥ ಆಗುತ್ತಾ? ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ, ಹೌದಲ್ವಾ? ಹಾಗಾಗಿ ಮಕ್ಕಳಿಗೋಸ್ಕರ ಒಂದ್ಸತಿ ರಾಮಕೃಷ್ಣ ಪರಮಹಂಸರು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕತೆ ರೂಪದಲ್ಲಿ ಅರ್ಥವನ್ನ ಮಾಡ್ತಾರೆ. ಹೇಗಿರುತ್ತೆ, ಹೇಗಿರ್ಬೇಕು ನಾವು ಅಂತಕ್ಕಂಥದ್ದು. ಗದಾಯಿ ಅಂತಕ್ಕಂಥ ಒಬ್ಬ ಸಣ್ಣ ಹುಡುಗ, ಅವನ ಹೆಸರೇನು?
ಗದ.
ಅವನ ಹೆಸರು ಅವನ ಹೆಸರೇನು?
ಗದ.
ಗದಾಯ್ ಅಂತಕ್ಕಂಥ ಒಬ್ಬ ಸಣ್ಣ ಹುಡುಗ. ಆದ್ರೆ ಎಂಥ ಸ್ಮರಣ ಶಕ್ತಿ! ಸ್ಮರಣ ಅಂತಂದ್ರೆ ಏನು? ಅವನ ಜ್ಞಾಪಕ ಶಕ್ತಿ ಅಂತಕ್ಕಂಥದ್ದು ತುಂಬಾ ಇತ್ತಂತೆ, ಅರ್ಥಾಯ್ತಾ? ಒಂದೇ ಸಲ ಕೇಳಿದರೆ ಸಾಕು ಅವನಿಗೆ, ಒಂದೇ ಸಲ ಕೇಳಿದರೆ ಸಾಕಂತೆ. ದೇವದೇವಿಯರ ಸ್ತೋತ್ರ, ರಾಮಾಯಣ, ಮಹಾಭಾರತ, ಪುರಾಣಗಳ ಕತೆ ಒಂದೇ ಸಲ ಕೇಳಿದರೆ ಸಾಕು, ಎಲ್ಲವೂ ಮನಸ್ಸಿನಲ್ಲಿ ಇರುತ್ತಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಯಾರ ಅವನ ಹೆಸರೇನು?
ಗದ.
Very good. ಯಾರ ಹೆಸರು?
ಗದ ಗದಾಯ್.
ಗದಾಯಿ. ಅವನ ಹೆಸರೇನು?
ಗದ.
ಗದಾಯ್ ಅಂತಕ್ಕಂಥದ್ದು. ಯಾರಾದರೂ ಏನಾದರೂ ರಾಮಾಯಣದ ಬಗ್ಗೆ, ಮಹಾಭಾರತದ ಬಗ್ಗೆ ಏನಾದರೂ ಕತೆ ಕೇಳಿದ್ರೆ, ಕತೆ ಹೇಳಿದ್ರೆ ಅವನಿಗೆ, ಮತ್ತೆ ಸ್ತೋತ್ರಗಳ ಬಗ್ಗೆ ಏನಾದರೂ ಹೇಳಿದ್ರೆ ಅವನಿಗೆ ಹಾಗೆ ನೆನಪಲ್ಲಿ ಇಟ್ಕೊಳ್ಳೋಂಥ ಬಹಳ ಶಕ್ತಿ ಇತ್ತಂತೆ ಅವನಿಗೆ, ಅರ್ಥ ಆಯ್ತಾ? ಎಲ್ಲವೂ ಮನಸ್ಸಿನಲ್ಲಿ ಇರ್ತಾ ಇತ್ತು ಅಂತ. ನಾಟಕವನ್ನ ಒಂದೇ ಸಲ ನೋಡಿದರೆ ಸಾಕು, ಹಿಂದಿರುಗಿ ಬಂದು ಏನನ್ನೂ ಬಿಡದೆ ತಪ್ಪಿಲ್ಲದೆ ಎಲ್ಲವನ್ನೂ ಹೇಳುತ್ತಿದ್ದನು. ಯಾರು ಯಾರು ಹೇಳ್ತಾ ಇದ್ದಿದ್ದು?
ಗದ.
ಗದಾಯ್. ಗದಾಯ್ ಅಂತಕ್ಕಂಥ ಹುಡುಗ ಎಲ್ಲಾದ್ರೂ ನಾಟಕಕ್ಕೆ ಏನಾದ್ರು ಕರ್ಕೊಂಡು ಹೋಗಿದ್ರೆ ಆ ನಾಟಕವನ್ನ ನೋಡಿ ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ವಾಕ್ಯವನ್ನ, ಪ್ರತಿಯೊಂದು ಸಾಲನ್ನು ಸಹ ಹಾಗೇ ಹೇಳ್ತಾ ಇದ್ದಂತೆ. ಅಷ್ಟು ಜ್ಞಾಪಕ ಶಕ್ತಿ ಅಂತಕ್ಕಂಥದ್ದು ಇತ್ತು ಅಂತಕ್ಕಂಥದ್ದು. ತಪ್ಪಿಲ್ಲದೆ ಅವನು ಉಚ್ಚಾರಣೆ ಮಾಡ್ತಾ ಇದ್ದಂತೆ. ಅವನಿಗೆ ಯಾವುದು ಇಷ್ಟವಾಗಿರಲಿಲ್ಲವೋ ಅದನ್ನ ಯಾರಿಂದಲೂ ಕೂಡ ಕಲಿಸಿಕೊಡಲು ಆಗುತ್ತಿರಲಿಲ್ಲ. ಅಂತಂದ್ರೆ ಅವನಿಗೆ ಇಷ್ಟ ಇದ್ರೆ ತುಂಬಾ ಆಸಕ್ತಿಯಿಂದ ಕೇಳ್ತಾ ಇದ್ದಂತೆ, ಏಕಾಗ್ರತೆಯಿಂದ ಕೇಳ್ತಾ ಇದ್ದಂತೆ. ಒಂದ್ ವೇಳೆ ಅವನಿಗೆ ಇಷ್ಟ ಇಲ್ಲ ಅಂತಂದ್ಬಿಟ್ರೆ ಅವನು ಕಲಿಯಕ್ಕೆ ಹೋಗ್ತಾ ಇರ್ಲಿಲ್ಲ, ಅಂದ್ರೆ ಇಷ್ಟಪಡಕ್ಕೆ ಹೋಗ್ತಾ ಇರ್ಲಿಲ್ಲ ಅಂತಕ್ಕಂಥದ್ದು. ಆದ ಮೇಲೆ ಗದಾಯ್ ಹೇಳಿದನು, ಬಾಲ್ಯದಲ್ಲಿ ನನಗೆ ಗಣಿತವು ಕಕ್ಕಾಬಿಕ್ಕಿಯಾಗಿತ್ತು. ಏನ್ ಹೇಳ್ತಾ ಇದ್ದಾನೆ?
ಕಕ್ಕ.
ಗಣಿತವು ಕಕ್ಕಾಬಿಕ್ಕಿಯಾಗಿತ್ತು. ಯಾಕೆ ಹಂಗೆ ಹೇಳ್ದ? ಯಾಕೆ ಹೇಳಿರ್ಬೋದು ಕಕ್ಕಾಬಿಕ್ಕಿಯಾಗಿತ್ತು ಅಂತ?
ಅವನಿಗೆ ಆಸಕ್ತಿ ಇರಲಿಲ್ಲ.
ಆ ವೆರಿ ಗುಡ್. ಏನ್ ಹೆಸರಿಲ್ಲ? ಆಸಕ್ತಿ ಇರ್ಲಿಲ್ಲ ಅವನಿಗೆ, ಹೌದಲ್ವಾ? ಆಸಕ್ತಿ ಇರ್ಲಿಲ್ಲ. ಮತ್ತೆ ಅವನಿಗೇನಪ್ಪ ಅಂದ್ರೆ ಅವನಿಗೆ ಯಾವ್ದು ಇಷ್ಟ ಇರುತ್ತೋ ಅದ್ರಲ್ಲಿ ಏನ್ ಮಾಡ್ತಿದ್ದ ಅವನು? ತುಂಬಾ ಏಕಾಗ್ರತೆಯಿಂದ ಕೇಳಿ ತಿಳ್ಕೊಂತಾ ಇದ್ದ, ಅರ್ಥ ಆಯ್ತಾ? ಆದ್ರೆ ಅವನಿಗೆ ಒಂದು ವಿಚಾರದಲ್ಲಿ ಅವನ ಶಿಕ್ಷಕರು ಪಾಠ ಮಾಡ್ತಾ ಇದ್ದಂತ ಗಣಿತದಲ್ಲಿ ಅವನಿಗೆ ಆಸಕ್ತಿನೇ ಇರ್ಲಿಲ್ಲ. ಹಾಗಾಗಿ ಅವನೇನ್ ಹೇಳ್ತಾನೆ, ದೊಡ್ಡವನು ಆದ್ಮೇಲೆ ಹೇಳ್ತಾನಂತೆ, ನನಗೆ ಗಣಿತ ಅಂತಂದ್ರೆ ಕಕ್ಕಾಬಿಕ್ಕಿ ಆಗ್ತಾ ಇತ್ತು, ನನಗೆ ಅದನ್ನ ಅರ್ಥನೇ ಆಗ್ತಾ ಇರ್ಲಿಲ್ಲ, ನನಗೆ ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕೆ? ಅದ್ರ ಕಡೆ ಅವನು ಇಷ್ಟ ಪಡ್ತಾ ಇಲ್ಲ, ಏಕಾಗ್ರತೆಯನ್ನ ಬೆಳೆಸ್ತಾ ಇರಲಿಲ್ಲ, ಆಸಕ್ತಿಯನ್ನ ತೋರಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ.